ಮಾತುಗಳನ್ನು ಹೇಳಿ ಇಷ್ಟಪಡ್ತಾ ಇದ್ದೀನಿ. ನಾನು 1962ರಲ್ಲಿ ಸೇವೆ ಸಲ್ಲಿಸಿದ್ದೀನಿ. ಸುದೀರ್ಘ ಇದು ಸುಮಾರು 63 ವರ್ಷ ಹಿಂದಿಂದ ನಾ ಮಾಡಿರ್ತಕ್ಕಂಥ ಸೇವೆ, ಅದು ಈಗಿರ್ತಕ್ಕಂಥ ಸೇವೆಗೆ ಭಾಳ ವ್ಯತ್ಯಾಸ ಅದ. ಭಾಳ ಹೇಳಪ್ಲೇ ಇಲ್ಲ ಅದಕ್ಕೇನು. ಆದರೂ ಒಂದು ಮೂರು ವಿಷಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ತಮಗೆ. ಮೊದಲನೇದಾಗಿ ಆಗಿದ್ದ ವ್ಯತ್ಯಾಸ ಏನಂದ್ರೆ, ಮಕ್ಕಳ ಪಾಲಕರು ತಮ್ಮ ಮಕ್ಕಳನ್ನ ಗಾಡಿ ಮೇಲೆ ಕೂರಿಸ್ಕೊಂಡು ಒಯ್ದು ಒಯ್ದು ಸ್ಕೂಲಿಗೆ ಬಿಡ್ತಾರೆ. ನಾವು ಮನೆಗೆ ತಿರುಗಿ ತಿರುಗಿ ನಮ್ಮ ಮಕ್ಕಳಿಗೆ ಶಾಲೆಗೆ ತಂದು ಸೇರಿಸ್ತಿದ್ದೇವೆ ನಾವು. ಇದು ಎರಡನೇದಾಗಿ, ಈಗಿನ ಮಕ್ಕಳು UKG LKG ಓದ್ತಕ್ಕಂಥ ಮಕ್ಕಳು ಸುಮಾರು 5 ಕೆಜಿ ಭಾರ ಇರ್ತಕ್ಕಂಥ ಒಂದು ಬ್ಯಾಗನ್ನು ಹಾಕೊಂಡು ಹೋಗ್ತಾರೆ. ಅವಾಗ ಆಗ ಇದ್ದಿದ್ದಿಲ್ಲ ಅದು. ಒಂದು ಪಾಟಿ ಬಗಲಲ್ಲಿ ಹಿಡ್ಕೊಂಡು ಬರ್ತಿದ್ರು, ಪೆನ್ಸಿಲ್ ತರ್ತಿದ್ರು, ನಾವೇ ಕೊಡಬೇಕಾಗ್ತಿತ್ತು ಅವ್ರಿಗೆ ಪೆನ್ಸಿಲ್. ಆ ರೀತಿ ನಾವು ಸೇವೆ ಸಲ್ಲಿಸಿವಿ ನಾವು. ಇನ್ನು ಸಾಮಾನ್ಯವಾಗಿ ಈಗೆಲ್ಲ ಶಿಕ್ಷಕರು ಏನು ತಪ್ಪು ತಿಳ್ಕೊಬಾರ್ದು, ಅದು ಬೇರೆ ಹೋಗಿ ಬರ್ತಕ್ಕಂಥದ್ದು ಕೊಡಲ್ಲ. ನಾವು ಏನಿಲ್ಲ, ಅವಾಗ ಬೋರ್ಡಿಗೆ ಅಂದ್ಕೊಂಡು ಇದ್ದಿದ್ದಲ್ಲ, ಸ್ಥಾಯಿ ಅಲ್ಲೇ ಊರಲ್ಲಿ ಇದ್ದ 15 ವರ್ಷ ಪೂರ್ಣ, 4 ವರ್ಷ ಈ ರೀತಿ ಅದೇ ಊರಲ್ಲಿ ಇದ್ದು ಆ ಊರಿನ ಜನರಲ್ಲೇ ನಾವು ಭಾಗಿಸಿ ಅವರು ಕೂಡ ನಾವು ಕಲ್ತಿದ್ದು ನಾವು ಸೇವೆಯನ್ನು ಸಲ್ಲಿಸಿವಿ ನಾವು. ಅದಕ್ಕೆ ಆ ಹೇಳ್ತಕ್ಕಂಥ ವ್ಯತ್ಯಾಸ ಭಾಳ ಅಂತ ಅದ್ರ ಬಗ್ಗೆ ಹೇಳಲ್ಲ. ಅದರ ವೃತ್ತಿ ಬಗ್ಗೆ ಮಾತ್ರ ನನಗೆ ಅಭಿಮಾನ ಅದ, ಅದ್ರ ಬಗ್ಗೆ ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾವು. ಈ ನಮ್ಮ ವೃತ್ತಿ ಏನದಲ್ಲ, ನಾವು ಬರೀ ಶಾಲೆ ಅಂತ ಹೇಳ್ರಿ, ಒಂದು ನಾಲ್ಕು ಕಟ್ಟಡ, ಒಂದು ಗೋಡೆ ಒಂದು ಕಟ್ಟಡ ಅಂತ ನಾವು ತಿಳ್ಕೊಲಾರ್ದೆ, ಇದೊಂದು ವಿದ್ಯಾ ಮಂದಿರದ, ಇಲ್ಲಿ ವಿದ್ಯಾ ದೇವತೆ ಆಳ, ಇದು ಅವಳ ಆಶೀರ್ವಾದದಿಂದಲೇ ಈ ವಿದ್ಯೆ ನಾವು ಕಾರ್ಯ ಮಾಡಲಿಕ್ಕೆ ಇಲ್ಲಿ ಬಂದೀವಿ ನಾವು. ಆ ಸರಸ್ವತಿ ಸೇವೆನೇ ನಾವು ಮಾಡಲಿಕ್ಕೆ ಒಂದು ಭಾವನೆ ಯಾವಾಗ ನಮ್ಮಲ್ಲಿ ದೃಢ ಆಗ್ತದ, ಅವಾಗ ನಾವು ಶಿಕ್ಷಕ ವೃತ್ತಿಯಿಂದ ಒಂದು ಮೆಟ್ಟ ನಾವು ಏರಿದಂಗೆ ನಾವು. ಇದು ನಿಸ್ಸಂಶಯ.
ಇದು ಇದೀಗ ತಾನೇ ಮಾತನಾಡಿದ ಜಯರಾಮ್ ಸರ್ ಅವರಿಗೂ ನಾವೆಲ್ಲರನ್ನು ನೋಡಿ ಅವರಿಂದ ತಿಳಿಯಬಹುದಾದದ್ದು, ಕಲಿಯಬಹುದಾದದ್ದು ಏನಾದರೂ ಇದ್ರೆ, ಒಬ್ಬ ಶಿಕ್ಷಕ ಹೇಗಿರ್ಬೇಕು ಅನ್ನೋದು ಕುರಿತು ಸಮಾಜ ಬಹಳ ನಿರೀಕ್ಷೆ ಮಾಡ್ತದೆ. ವಿಶೇಷವಾಗಿ ನಮ್ಮ ದೇಶದಲ್ಲಿ ಮಾತ್ರ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಕರಿತೀವಿ. ಗುರುವನ್ನ ಭಗವಂತನ ಸ್ಥಾನದಲ್ಲಿಟ್ಟು ಪೂಜೆ ಮಾಡ್ತಕ್ಕಂಥ ಯಾವುದಾದ್ರು ದೇಶ ಇದ್ರೆ ಅದು ಭಾರತ ದೇಶ. ಈ ದೇಶದಲ್ಲಿ ಯಾವತ್ತೂ ಒಬ್ಬ ವ್ಯಕ್ತಿ ಉನ್ನತಿಯನ್ನು ಸಾಧಬೇಕಾದ್ರೆ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತಿನ ದಿನಮಾನಗಳಲ್ಲಿ ಕಾಲದಿಂದ ಕಾಲಕ್ಕೆ ಶಿಕ್ಷಕ ವೃತ್ತಿ ಕೆಲಸದಲ್ಲಿ ಬಹಳಷ್ಟು ಬದಲಾವಣೆಗಳಾದ್ರೂ ಸಹ ಶಿಕ್ಷಕರ ಗುಣಮಟ್ಟ ಮತ್ತು ಶಿಕ್ಷಕರಿಗೆ ಇರ್ತಕ್ಕಂಥ ಗೌರವ ಯಾವ ಕಾಲಕ್ಕೂ ಕಡಿಮೆ ಆಗಿಲ್ಲ.
ಆದರೆ ನಮ್ಮಲ್ಲೇ ಕೆಲವೊಂದಿಷ್ಟು ಶಿಕ್ಷಕರು ಅವರು ಮಾಡ್ತಕ್ಕಂಥ ಕೆಲಸದ ಆಧಾರದ ಮೇಲೆ ಆ ವೃತ್ತಿಯ ಪಾವಿತ್ರ್ಯತೆ ಒಂದು ಕಡೆ ಹೆಚ್ಚಿಗೆ ಆಗ್ತದೆ, ಕೆಲವೊಂದಿಷ್ಟು ಜನ ಕಡಿಮೆ ಮಾಡಿದಾಗ ಆ ವೃತ್ತಿಯ ಪಾವಿತ್ರ್ಯತೆ ಕಡಿಮೆ ಆಗ್ತದೆ. ಬಹುಶಃ ಅನಾದಿ ಕಾಲದಲ್ಲಿ ಇರ್ತಕ್ಕಂಥ ಈ ವೃತ್ತಿಯ ಪಾವಿತ್ರ್ಯತೆಯನ್ನ ಹೆಚ್ಚು ಮಾಡೋದ್ರಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ, ಸರಳವಾಗಿ, ಸದ್ದಿಲ್ಲದೆ ಸುದ್ದಿ ಇಲ್ಲದೆ ಬಹಳ ಪ್ರಾಮಾಣಿಕವಾಗಿ ಎಲ್ಲರೂ ಮನಮೆಚ್ಚುವಂತ ಟೀಚರ್ ಆಗಿ ಕೆಲಸ ಮಾಡಿದವರು ಕೆಲವೇ ಕೆಲವು ಮಂದಿಯಲ್ಲಿ ನಾವು ಕಂಡಂತೆ ಕೆಲವೇ ಕೆಲವು ಮಂದಿ ಟೀಚರಲ್ಲಿ ನಮ್ಮ ದೇವೇಂದ್ರ ಸರ್ ಒಬ್ಬರು ಅಂತ ನಾನಂತೂ ನನ್ನ ಹೃದಯದಿಂದ ಹೇಳಕ್ಕೆ ಬಯಸ್ತೇನೆ.
ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ಇಲ್ಲಿ ವೇದಿಕೆ ಮೇಲೆ ಭಾಳಷ್ಟು ಜನ ಇದ್ದಾರೆ ಮತ್ತು ಸಮಯ ಕೂಡ ಆಗಿದೆ. ನನಗೆ ಭಾಳಷ್ಟು ಮಾತಾಡಬೇಕಂತ ಆಸೆ ಇತ್ತು, ಆದರೆ ಮಾತಾಡ್ಲಿಕ್ಕೆ ಸಮಯದ ಅಭಾವಕ್ಕೆ ನಾನು ಬೆಲೆ ಕೊಟ್ಟು ಕೇವಲ ಒಂದೇ ಒಂದು ನಿಮಿಷದಲ್ಲಿ ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸುತ್ತೇನೆ. ನಾನು ಪ್ರಾಥಮಿಕ ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ನಮ್ಮ ಇಡೀ ಕುಟುಂಬ ಅನಕ್ಷರಸ್ಥ ಒಂದು ಕುಟುಂಬ ಆಗಿತ್ತು, ಕೃಷಿ ಕುಟುಂಬ ಆಗಿತ್ತು. ಆದರೆ ನಾನು 1973-74ರಲ್ಲಿ ಓದ್ತಿರ್ತಕ್ಕಂಥ ಸಂದರ್ಭದಲ್ಲಿ, 4ನೇ ತರಗತಿಯಲ್ಲಿ ಓದ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗುರುಗಳಾದಂಥ ಸುಧಾಕರ್ ಸರ್ ಅವರು ಬಂದರು. ಬಂದ ಕೂಡಲೇ ನನ್ನ ಹಣೆಬರನೇ ಬದಲಾವಣೆ ಆಯಿತು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾಕಂದರೆ ನಮಗೆ ಎಂಥ ಮಾರ್ಗದರ್ಶನ ಸಿಕ್ಕಿತು ಅಂದರೆ, ನಾವು 4ನೇ ತರಗತಿಯಿಂದ 7ನೇ ತರಗತಿಗೆ ಹೋಗುವಷ್ಟರಲ್ಲಿ 4 ವರ್ಷದಲ್ಲಿ ನಮ್ಮ ಹೈಸ್ಕೂಲ್ ಶಿಕ್ಷಕರ ಒಂದು ಕಲಿಕೆಯಲ್ಲಿ ಪ್ರೌಢಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ಶಿಕ್ಷಕರ ಮಕ್ಕಳಿಗೆ ನಾನು ಪ್ರತಿಸ್ಪರ್ಧಿಯಾಗುವಷ್ಟು ಉನ್ನತ ಒಂದು ಮಟ್ಟಕ್ಕೆ ನಾನು ಬೆಳೆದಿದ್ದೆ. ಯಾಕಂದರೆ ಗಣಿತ ಮತ್ತು ವಿಜ್ಞಾನದಲ್ಲಿ ಅಂತಹ ಒಂದು ಬೋಧನೆಯನ್ನು ನಮ್ಮ ಗುರುಗಳು ನನಗೆ ಕೊಟ್ಟಿದ್ದಾರೆ. ಆ ಒಂದು ಕಾರಣದಿಂದಾಗಿಯೇ ಸರ್ ಅವರು ಹೇಳಿದಂತೆ ಪ್ರಾಥಮಿಕ ಶಾಲಾ ಒಂದು ಬುನಾದಿ ಇದ್ದಂತೆ. ಆ ಬುನಾದಿಯನ್ನ, ಭದ್ರ ಬುನಾದಿ, ಬರೀ ಬುನಾದಿ ಅಲ್ಲ, ಭದ್ರ ಬುನಾದಿಯನ್ನ ನಮ್ಮ ಶಿಕ್ಷಕರ ಜೊತೆಗೆ ಇನ್ನೂ ಕೆಲವು ಶಿಕ್ಷಕರು ಇದ್ದರು, ಗುರುಗಳಿದ್ದರು, ಅವರು ಕೂಡ ನಮಗೆ ಒಳ್ಳೆ ಮಾರ್ಗದರ್ಶನ ನೀಡಿದ್ದಾರೆ. ನನ್ನ ಒಂದು ಜೀವನದಲ್ಲಿ ಬಹಳಷ್ಟು ನೆಮ್ಮದಿಯನ್ನು ನಾನು ಕಂಡುಕೊಂಡಿದ್ದೇನೆ. ನಾನು 100ಕ್ಕೆ 100 ಉತ್ತಮವಾದ ಸೇವೆಯನ್ನು ಮಾಡಿದ್ದೇನೆ, 100ಕ್ಕೆ 100% ಉತ್ತಮ ಸೇವೆ ಮಾಡಿದ್ದೇನೆ ಅನ್ನೋದಕ್ಕಿಂತಲೂ 70-80% ಆದರೂ ನಾನು ಆತ್ಮ ತೃಪ್ತಿಯನ್ನು ಹೊಂದಿ ಸೇವೆಯನ್ನು ಮಾಡಿದ್ದೇನೆ ಅಂತ ಹೇಳಿ ನಾನು ಹೇಳ ಬಯಸುತ್ತೇನೆ. ಯಾಕಂದರೆ ನನ್ನ ವೃತ್ತಿ ಯಾವ ರೀತಿ ಇತ್ತು ಅಂದರೆ, ನಾನು ಇಷ್ಟಪಟ್ಟು ಶಿಕ್ಷಕ ವೃತ್ತಿಗೆ ಸೇರಿದ್ದೇನೆ, ಕಷ್ಟಪಟ್ಟು ಸೇರಿದ್ದಲ್ಲ. ನಾನು ನನ್ನ ವೃತ್ತಿಗೆ ಸೇರಬೇಕಾದ್ರೆ ನಾನು ಶಿಕ್ಷಕ ವೃತ್ತಿಗೆ ಸೇರಬೇಕಂತೇಳಿ ನಮ್ಮ ಗುರುಗಳ ಒಂದು ಆದರ್ಶ ಜೀವನವನ್ನು ಕಣ್ಣಾರೆ ಕಂಡು ಅವರ ಒಂದು ಜೀವನದ ಕೆಲವೊಂದು ಆದರ್ಶ ಗುಣಗಳನ್ನು ನನ್ನ ಜೀವನದಲ್ಲಿ ಕೂಡ ಅಳವಡಿಸಿಕೊಂಡಿದ್ದೇನೆ. ಈ ಸಂದರ್ಭದಲ್ಲಿ ನನಗೆ ಅನೇಕ ಆ ಸಂದರ್ಭದಲ್ಲಿ ಬಹಳಷ್ಟು ಜನ ನನ್ನ ಬೆನ್ನೆಲುಬಾಗಿ ನನ್ನ ಮಡದಿ ಮತ್ತು ಮಕ್ಕಳು ಎಲ್ಲರೂ ನಿಂತಿದ್ದಾರೆ. ನನಗೆ ನನ್ನ ವೃತ್ತಿ ಜೀವನದಲ್ಲಿ ಬಹಳ ಒಂದು ಸಂತೋಷದಾಯಕವಾದಂಥ 31 ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದೇನೆ. ಅದರಲ್ಲಿ ನನ್ನ ಒಂದು ಆತ್ಮತೃಪ್ತಿಯನ್ನು ಕಂಡುಕೊಂಡಿದ್ದೇನೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಈಗ ನನ್ನ ಒಂದು ಸನ್ಮಾನಕ್ಕಾಗಿ ಆಗಮಿಸಿದಂಥ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸಿ.
ಎಲ್ಲರಿಗೂ ನನ್ನ ನಮಸ್ಕಾರವನ್ನು ಸಲ್ಲಿಸ್ತಾ ನನ್ನ ಅನಿಸಿಕೆಗಳನ್ನು ಮುಗಿಸ್ತೇನೆ.